ಸ್ನೇಹಿತರೆ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ವ್ರತದ ಮಹತ್ವದ ಭಾಗವೇ ಈ ಅರ್ಘ್ಯಪ್ರದಾನ. ಆ ದಿನ ಶ್ರೀಕೃಷ್ಣ ದೇವರಿಗೆ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬರೂ ಅರ್ಘ್ಯವನ್ನು ಕೊಡಬೇಕು. ಭೂಭಾರ ಹರಣಕ್ಕಾಗಿ ಬಂದಂಥ ಭಗವಂತನಿಗೆ ಆಭಾರಿಯನ್ನು ವ್ಯಕ್ತಪಡಿಸೋದೇ ಈ ಅರ್ಘ್ಯಪ್ರದಾನ ಅಂಥೇಳಿ. ಅರ್ಘ್ಯಪ್ರದಾನ ಕೊಟ್ಟಾಗಲೇ ಮಾತ್ರ ಕೃಷ್ಣ ಜನ್ಮಾಷ್ಟಮಿಯ ವ್ರತ ಪೂರ್ಣ ಆಗ್ತದೆ, ನಿಮಗೆ ಪೂರ್ಣ ವ್ರತದ ಫಲಪ್ರಾಪ್ತಿ ಆಗ್ತದೆ. ಅಷ್ಟೇ ಅಲ್ಲ, ಇದಕ್ಕೊಂದು ವಿಶೇಷವಾಗಿರುವಂತಹ ಕಥೆ ಅದ. ಆ ಕಥೆಯನ್ನು ತಪ್ಪದೇ ನಾಳೆ ವ್ರತವನ್ನು ಮಾಡಿದ ಮೇಲೆ ಕಥೆಯನ್ನು ಕೇಳಬೇಕು. ಆ ವ್ರತ ಯಾವುದೇ ಒಂದು ವ್ರತವನ್ನು ಮಾಡಲಿ, ಆ ವ್ರತಕ್ಕೆ ಸಂಬಂಧಿಸಿದಂತೆ ಕಥೆಯನ್ನು ನಾವು ಕೇಳದೇ ಇದ್ದರೆ ವ್ರತಗಳು ಅಪೂರ್ಣ ಅಂತ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ಈಗ ಅರ್ಘ್ಯ ಪ್ರದಾನವನ್ನು ಯಾವ ರೀತಿ ಕೊಡಬೇಕು, ಏನೇನು ಇಟ್ಕೊಳ್ಬೇಕು ಹೇಳ್ಕೊಡ್ತೀನಿ ಬರ್ರಿ. ಮೊದಲನೇದಾಗಿ ಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟೇನಿ. ಯಾವ ರೀತಿ ಪೂಜೆಯನ್ನು ಮಾಡಬೇಕು ಶಾಸ್ತ್ರೋಕ್ತವಾಗಿ, ಸಂಕಲ್ಪಪೂರ್ವಕ ಮತ್ತು ಪುರಾಣೋಕ್ತ ಮಂತ್ರಗಳಿಂದ ಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟೇನಿ. ಅಕಸ್ಮಾತ್ ಯಾರಾದರೂ ನೋಡಿಲ್ಲ ಅಂತಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೇನೆ, ನೋಡ್ಬೋದು. ಪೂಜಾ ವಿಧಾನ ಎಲ್ಲ ಮುಗಿಸಿದ ಮೇಲೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಎಸ್ ಎಸ್ ಮಿಥ್ಯಾಚ ನಾಮೋಕ್ತ ತಪ ಪೂಜಾ ಕ್ರಿಯಾದೇಶೋ ನ್ಯೂನ್ಯಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮುಚ್ಯುತನ್ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತಸ್ಮೈ ಅನೇನ ಶ್ರೀಕೃಷ್ಣ ಜನ್ಮಾಷ್ಟಮಿ ವ್ರತಾಂಗತ್ವೇನ ಶ್ರೀ ಕೃಷ್ಣ ಶ್ರೀ ಗೋಪಾಲಕೃಷ್ಣ ದೇವತಾಃ ಪ್ರೀಯತಾಂ ಸುಪ್ರೀತೋ ವರದೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಅಕ್ಷತೆಯನ್ನು ಕೈಯಲ್ಲಿ ನೀರು ಹಾಕ್ಕೊಂಡು ಬಿಡಬೇಕು. ಭಗವಂತನಿಗೆ ಪೂಜಾ ಸಮರ್ಪಣ ಮಾಡಿದ ಮೇಲೆ ನಂತರ ಭಗವಂತನಿಗೆ ಅರ್ಘ್ಯ ಪ್ರದಾನ. ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಮಾಡಿದರೆ ನಿಮಗೆ ಎಷ್ಟೊಂದು ಪುಣ್ಯ ಬರ್ತದಂದ್ರೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಹೇಳ್ತಾರೆ, ಏಕಾದಶೀನಾಂ ವಿಶಂತ್ಯಃ ಕೋಟ್ಯೋ ಯಾ ಪ್ರಕೀರ್ತಿತಾಃ ತಾಭಿಃ ಕೃಷ್ಣಾಷ್ಟಮಿ ತುಲ್ಯಾನ್. ಇಪ್ಪತ್ತು ಕೋಟಿ ಏಕಾದಶಿ ಮಾಡಿದಷ್ಟು ವ್ರತ ಅಂದರೆ ಪುಣ್ಯ ಫಲ ಪ್ರಾಪ್ತಿ ಆಗ್ತದೆ. ಒಂದೇ ಒಂದು ಉಪವಾಸ ಮಾಡಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಅರ್ಘ್ಯವನ್ನು ಭಗವಂತನಿಗೆ ಕೊಟ್ಟರೆ ಇಪ್ಪತ್ತು ಕೋಟಿ ಏಕಾದಶಿ ವ್ರತ ಆಚರಣೆ ಮಾಡಿದಷ್ಟು ಪುಣ್ಯ ಫಲಪ್ರಾಪ್ತಿ ಆಗ್ತದಂತ. ಅರ್ಘ್ಯ ಪ್ರದಾನ ಮಾಡೋಕ್ಕಿಂತ ಮುಂಚೆ ಒಂದು ಸಂಕಲ್ಪ ಇರ್ತದೆ. ಈ ಅರ್ಘ್ಯವನ್ನು ನಾವು ಚಂದ್ರೋದಯ ಸಮಯದಲ್ಲಿ ಕೊಡಬೇಕಾಗ್ತದೆ. ಅಥವಾ ನೀವು ಚಂದ್ರೋದಯ ಆಗೋವರೆಗೂ ನಾವು ಹನ್ನೊಂದರ ಮ್ಯಾಲೆ ಬರ್ತದೆ ಚಂದ್ರೋದಯ, ಅಲ್ಲಿವರೆಗೂ ಎಚ್ಚರಿರ್ಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ನಿಮ್ಮ ಪೂಜೆ ಮುಗಿದ ಮೇಲೆ ನೀವು ಅರ್ಘ್ಯವನ್ನು ಕೊಟ್ಬಿಡ್ಬೋದು.
ಸರಿಯಾದ ಚಂದ್ರೋದಯ ಸಮಯ ನಾನು ಈಗಾಗಲೇ ಶುಭ ಮುಹೂರ್ತದಲ್ಲಿ ಹೇಳೇನಿ. ಇನ್ನು ಸಾಯಂಕಾಲ ಸಮಯದಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ಅರ್ಘ್ಯವನ್ನು ಕೊಟ್ಟರು ಸಹ ಬರ್ತದೆ. ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಸಂಕಲ್ಪ ಮಂತ್ರನ ಹೇಳ್ತೀನಿ ನೋಡ್ರಿ. ಶ್ರೀ ಗೋಪಾಲಕೃಷ್ಣ ಪ್ರೇರಣೆಯ ಶ್ರೀ ಗೋಪಾಲಕೃಷ್ಣ ಪ್ರತ್ಯರ್ಥಂ ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತಿ ವ್ರತ ಸಂಪೂರ್ತ್ಯ ಅರ್ಥಂ ನಿಶಿತೆ ಚಂದ್ರೋದಯ ಕಾಲೇ ಶ್ರೀ ಗೋಪಾಲ ಕೃಷ್ಣ ಅರ್ಘ್ಯ ಪ್ರದಾನಂ ಕರಿಷ್ಯೆ. ಒಂದು ತೆಂಗಿನಕಾಯಿ ಇಟ್ಕೋಬೇಕು, ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು, ಒಂದು ತುಳಸಿ ದಳ ಇಟ್ಕೊಳ್ಬೇಕು. ಅಕಸ್ಮಾತ್ ನೀವು ತೆಂಗ್ ತೆಂಗಿನಕಾಯಿ ಇಟ್ಕೊಳ್ಳಿಕ್ಕೆ ಆಗದೇ ಇದ್ದರೂ ಒಂದು ತುಳಸಿ ದಳ ಇಟ್ಕೋಬೇಕು, ಮಂತ್ರಾಕ್ಷತೆಯನ್ನು ಕೈಲಿ ಇಟ್ಕೊಂಡ್ರೆ ಸಾಕು. ಪೂಜೆಗೆ ಬಳಸಿದ ನೀರನ್ನು ಬಳಸಿ ಅರ್ಘ್ಯವನ್ನು ಕೊಡಬೇಕು. ಒಂದು ಕೈಯಲ್ಲಿ ಅಕ್ಷತೆ ತುಳಸಿ ದಳ ಹಿಡ್ಕೊಂಡು ಅದನ್ನು ನೀವು ಈಗ ತೀರ್ಥ ಇಸ್ಕೊಳ್ಬೇಕಾದ್ರೆ ಕೈ ಹಿಡಿತಿರಲ್ಲ, ಆ ರೀತಿ ಇಟ್ಕೊಳ್ಬೇಕು. ಅದರಲ್ಲಿ ಅದರ ಕೆಳಗೆ ಇನ್ನೊಂದು ಕೈಯನ್ನು ಜೋಡಿಸ್ಕೊಳ್ಬೇಕು, ಮೊಣಕಾಲ ಮೇಲೆ ಕುಳಿತುಕೊಳ್ಬೇಕು. ಶ್ರೀಕೃಷ್ಣನ ಎದುರಾಗಿ ಕುಳಿತುಕೊಂಡು ಕೈಯನ್ನು ಅವನ ಮುಂದೆ ಎತ್ತರವಾಗಿ ಹಿಡಿಬೇಕು. ಹಿಡಿದು ಮಂತ್ರವನ್ನು ನಾನು ಹೇಳ್ತೀನಿ, ನೀವು ಕೇಳಿ ಬಿಟ್ಟರೆ ಸಾಕು, ನೀವು ಮಂತ್ರ ಹೇಳಲಿಕ್ಕೇನು ಹೋಗಬೇಡ್ರಿ. ಮೂರು ಸಲ ಶ್ರೀಕೃಷ್ಣನಿಗೆ ಕೊಡಬೇಕು. ಜಾತಃ ಕಂಸವಧಾರ್ಥಾಯ ಭೂಭಾರಣೋತ್ತರಣಾಯ ಚ ಕೌರವಾನಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗ್ರಹಾಣಾರ್ಗಮ್ಯ ದತ್ತಂ ದೇವಕ್ಯ ಸಹಿತೋ ಹರಿಹೇ ಅಂಥೇಳಿ ಇದನ್ನು ಮೂರು ಬಾರಿ ಇದೇ ಮಂತ್ರವನ್ನು ಹೇಳಿ ಅರ್ಘ್ಯವನ್ನು ಕೊಡಬೇಕು. ಇದ್ರ ಮನ್ ಇದರ ಅರ್ಥ ಏನು ಗೊತ್ತಾ? ಹೇ ಶ್ರೀಹರಿ, ಕಂಸವದನ ಮಾಡುವುದಕ್ಕಾಗಿಯೇ ಮತ್ತು ಭೂಭಾರವನ್ನು ಕಡಿಮೆ ಮಾಡುವುದಕ್ಕಾಗಿ ಪಾಂಡವರನ್ನು ಕಾಯ್ದು ಕೌರವರ ನಾಶ ಮಾಡಿ ದುಷ್ಟ ರಾಕ್ಷಸ ಸಂಹಾರಕ್ಕಾಗಿ ಈ ಭೂಮಿ ಮೇಲೆ ಅವತಾರ ಮಾಡಿರ್ವಿ. ದೇವಿ ದೇವಕಿ ದೇವಿಯಿಂದ ಸಹಿತನಾದ ನೀನು ನಾನು ಕೊಡುತ್ತಿರುವ ಈ ಅರ್ಘ್ಯವನ್ನು ಸ್ವೀಕರಿಸು ಪ್ರಭು ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು. ಇದು ಕನ್ನಡದಲ್ಲಿ ಅರ್ಥ. ನಂತರ ಕೈ ಮುಗಿದು ಭಗವಂತನಿಗೆ ಬೇಡ್ಕೊಳ್ಬೇಕು. ಹೇ ಜಗನ್ನಾಥ ದೇವಕಿ ಪುತ್ರ ಪ್ರಭೋ ವಾಸುದೇವಾತ್ಮಜ ಅನಂತ, ನನ್ನನ್ನು ಈ ಭವಸಾಗರದಿಂದ ಉದ್ಧರಿಸು ಅಂಥೇಳಿ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಂತರ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಈಗ ಕೆಲವೊಂದು ದಿವಸ ಚಂದ್ರ ಕಾಣೋದೇ ಇಲ್ಲ, ಯಾಕಂದ್ರೆ ಮಾಡಿ ಹಾಕಿಬಿಟ್ಟಿರ್ತದಲ್ಲ, ಅವಾಗ ಏನು ಮಾಡಬೇಕು ಅಂತ ತುಳಸಿ ಕಟ್ಟೆ ಹತ್ರ ಒಂದು ಮಂಡಲವನ್ನು ಮಾಡಿಕೊಂಡು ಆ ಒಂದು ತಟ್ಟೆಯನ್ನು ಇಟ್ಕೊಂಡು ಅದರಲ್ಲಿ ತೆಂಗಿನಕಾಯಿ ಒಡೆದಿದ್ದ ತೆಂಗಿನಕಾಯಿ ಇರ್ತದಲ್ಲ ಅದನ್ನು ಇಡಬೇಕು. ಅದರಲ್ಲಿ ಚಂದ್ರನ ಒಂದು ಬಿಂಬದಿಂತಿರುವ ಆ ಕೊಬ್ಬರಿ ಬಟ್ಟಲಲ್ಲಿ ಚಂದ್ರನ ಸ್ಮರಣೆ ಮಾಡ್ತಾ ಅದಕ್ಕೆ ಅರ್ಘ್ಯವನ್ನು ಕೊಡ್ಬೋದು. ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು ಚಂದ್ರನಿಗೆ.
ನೀವು ಮನೆ ಒಳಗನೂ ಕೊಡ್ಬೋದು, ಹೊರಗನೂ ಕೊಡ್ಬೋದು. ಮನೆ ಒಳಗೆ ನಾನು ತೋರಿಸಿದೆ ಇವತ್ತು ನಿಮ್ಗೆ, ಒಂದು ಬೆಳ್ಳಿ ಚಂದ್ರನನ್ನು ಇಟ್ಟು ಪೂಜೆ ಮಾಡಿರಿ, ಅಥವಾ ರಂಗವಲ್ಲಿಯಲ್ಲಿ ಹಾಕಿ ಚಂದ್ರನ ಪೂಜೆ ಮಾಡಿ ಅಲ್ಲೇ ಅರ್ಘ್ಯವನ್ನು ಒಳಗೆ ಅರ್ಘ್ಯವನ್ನು ಕೊಟ್ಟರು ನಡೀತದೆ. ಚಂದ್ರನಿಗೆ ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು. ಕ್ಷೀರೋಧಾರಣವ ಸಂಭೂತ ಅತ್ರಿನೇತ್ರ ಸಮುದ್ಭವ ಗ್ರಹಾಣಾರ್ಗಮಯ ದತ್ತಂ ರೋಹಿಣ್ಯ ಸಹಿತ ಶಶಿನ್ ರೋಹಿಣಿ ಸಹಿತಾಯ ಚಂದ್ರಮಸೆ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಈ ರೀತಿಯಾಗಿ ಹೇಳಿ ಅರ್ಘ್ಯವನ್ನು ಕೊಡಬೇಕು. ಇದರ ಅರ್ಥ ಏನು ಅಂತ ಹೇಳ್ತೇನೆ ನೋಡ್ರಿ. ನೀವು ಈ ಕನ್ನಡದಲ್ಲಿ ಸಹ ಹೇಳಿ ಅರ್ಘ್ಯವನ್ನು ಕೊಡ್ಬೋದು. ಕ್ಷೀರಸಾಗರದಲ್ಲಿ ಹುಟ್ಟಿದ ಅತ್ರಿ ಗೋತ್ರ ಸಮುದ್ಭೂತನಾದಂಥ ರೋಹಿಣಿ ಪತಿಯಾದ ಶ್ರೀಚಂದ್ರನೇ, ನಿನಗೆ ನಾನು ನಮಸ್ಕರಿಸುತ್ತೇನೆ. ಈ ನಾನು ಕೊಟ್ಟಂಥ ಅರ್ಘ್ಯವನ್ನು ಸ್ವೀಕಾರ ಮಾಡು ಅಂತ ಹೇಳಿ ಚಂದ್ರನಿಗೆ ಅರ್ಘ್ಯ ಕೊಡಬೇಕು. ನಂತರ ಚಂದ್ರನಿಗೂ ನಮಸ್ಕಾರ ಮಾಡಿ ಶಶಿನೇ ಚಂದ್ರದೇವಾಯ ಸೋಮದೇವಾಯ ಚಂದವೇ ಜ್ಯೋತಿಷ್ಮತೆ ನಮಸ್ತುಭ್ಯಂ ನಮಸ್ತೆ ಜ್ಯೋತಿಷಾಂಪತೆ ನಮಸ್ತೆ ರೋಹಿಣಿಕಾಂತ ಸುಧಾಕರ ನಮೋಸ್ತುತೆ ಅಂಥೇಳಿ ಶಶಿಗೂ ಅಂದರೆ ಸೂರ್ಯ ಚಂದ್ರನಿಗೂ ಕೂಡ ನಮಸ್ಕಾರವನ್ನು ಮಾಡಬೇಕು. ಕೊನೆಗೆ ನಮಸ್ಕಾರವನ್ನು ಮಾಡಿ ಧರ್ಮಾಯ ಧರ್ಮಪತೆಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂಥೇಳಿ ಅಕ್ಷತೆಯನ್ನು ಹಾಕಿ ಮುಗಿಸ್ಬೇಕು. ಮಾರನೇ ದಿವಸ ಪಾರಣಿಯನ್ನು ಮಾಡಬೇಕು. ಅಂದರೆ ಅಡುಗೆ ನೈವೇದ್ಯವನ್ನು ಮಾಡಿ ಕೃಷ್ಣನಿಗೆ ತೋರಿಸಿ ಅಡುಗೆ ನೈವೇದ್ಯ ಎಲ್ಲ ಆದಮೇಲೆ ವಿಸರ್ಜನೆಯನ್ನು ಮಾಡಬೇಕು. ಈಗ ಕೃಷ್ಣ ಜನ್ಮಾಷ್ಟಮಿಗೆ ಒಂದು ಸುಂದರವಾದ ಕಥೆ ಅದ, ಆ ಕಥೆಯನ್ನು ಸಹ ಹೇಳಿಬಿಡ್ತೇನೆ. ಹಿಂದೆ ಒಬ್ಬ ಅಂಗದೇಶದಲ್ಲಿ ಮಿತಜಿತ ಅನ್ನುವ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಮಹಾಸೇನ ಅನ್ನುವ ಒಬ್ಬ ಮಗ ಇರ್ತಾನೆ. ಈ ರಾಜ ಯಾವಾಗಲೂ ಸದಾಚಾರನಾಗಿ ಪ್ರಜೆಗಳನ್ನು ಮಕ್ಕಳಂತೆ ಪರಿಪಾಲನೆಯನ್ನು ಮಾಡ್ತಾ ಇರ್ತಾನೆ. ಹೀಗಿರಬೇಕಾದ್ರೆ ದೈವ ಯೋಗದಿಂದ ಪಾಖಂಡಿಗಳೊಂದಿಗೆ ವಾಸ ಮಾಡುವ ಪ್ರಸಂಗ ಬರ್ತದೆ. ಅದರ ಸಹವಾಸದ ರಾಜನು ಅಧರ್ಮ ಕಾರ್ಯನಿರತನಾದ ವೇದಶಾಸ್ತ್ರ ಪುರಾಣಗಳನ್ನು ನಿಂದಿಸಲಿಕ್ಕೆ ಶುರು ಮಾಡ್ತಾರಂತ. ನಂತರ ಅವನು ಸತ್ತ ಮೇಲೆ ಅವನನ್ನು ಯಮಧರ್ಮನಿದ್ದಲ್ಲಿಗೆ ಸೆಳೆದೊಯ್ತಾರೆ. ನರಕದಲ್ಲೇ ಒಗೆಯಲ್ಪಟ್ಟ ಅವನು ಬಹು ವರ್ಷದವರೆಗೆ ನರಕ ಯಾತನೆ ಅನುಭವಿಸಿದ ನಂತರ ಪಾಪಶೇಷದಿಂದ ಪಿಶಾಚಿ ಯೋನಿಯಲ್ಲಿ ಜನಿಸಿ ಹಸಿವಿ ನೀರಡಿಕೆಗಳಿಂದ ತಿರುಗಾಡುತ್ತಿರುವಾಗ ದೈವ ನಿಯೋಗದಿಂದ ಋಷಿಮುನಿಗಳು ಮಾಡುತ್ತಿರುವಂಥ ಈ ಕೃಷ್ಣ ಜನ್ಮಾಷ್ಟಮಿ ವ್ರತ ಪೂಜೆಯನ್ನು ಮತ್ತು ನಾಮ ಸಂಕೀರ್ತ ನಾಮಗಳಿಂದ ಶ್ರೀಹರಿಯ ಕಥೆಯನ್ನು ಶ್ರವಣ ಮಾಡ್ತಾನೆ. ಇದರಿಂದ ತಕ್ಷಣವೇ ಪಾಪಮುಕ್ತನಾಗಿ ಶುದ್ಧನಾದ ಪ್ರೇತ ದೇಹವನ್ನು ತ್ಯಜಿಸಿ ದಿವ್ಯ ವಿಮಾನದಲ್ಲಿ ಕುಳಿತು ವಿಷ್ಣುವಿನ ಸನ್ನಧಿ ಹೊಂದ ಎಂಬಲ್ಲಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ವ್ರತಕಥೆ ಸಂಪೂರ್ಣ. ಈ ರೀತಿ ಬರೀ ಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ನೋಡಿದ್ದರಿಂದಲೇ ಆತನಿಗೆ ಎಷ್ಟೋ ಒಂದು ಅಪರೂಪವಾದ ಜನ್ಮ ಪ್ರಾಪ್ತಿಯಾಯಿತು ಅಂತೆ. ಇನ್ನು ನಾವು ಆ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿ ಭಗವಂತನ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಟ್ಟರೆ ನಮ್ಮ ಜೀವನದಲ್ಲಿ ಹಿಂದೆ ಮಾಡಿದಂಥ ಎಷ್ಟೋ ಪಾಪಗಳು ಸುಟ್ಟು ಭಸ್ಮ ಆಗ್ತದೆ. ಇನ್ನು ನಾಳೆ ವಿಶೇಷವಾದ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಅದು ಕೃಷ್ಣಾಷ್ಟಕ ಅಂತ ಹೇಳಿ ಆ ಶ್ಲೋಕವನ್ನು ಹೇಳ್ರಿ. ಒಂದು ಸಲ ಹೇಳಿದ್ರಿ ಸಾಕು, ನೀವು ಪೂಜೆ ಆದಮೇಲೆ ಒಂದು ಸಲ ಹೇಳ್ರಿ, ಎಷ್ಟೋ ಕಷ್ಟಗಳು ದೂರ ಆಗ್ತದೆ ಅಂತ ಹೇಳಿ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅತಸೀ ಪುಷ್ಪಸಂಕಾಶಂ ಹಾರನೂಪುರಶೋಭಿತಂ ರತ್ನಕಂಕಣಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಂ. ಕುಟಿಲಾಲಕಸಂಯುಕ್ತಂ ಪೂರ್ಣಚಂದ್ರನಿಭಾನನಂ ವಿಲಸತ್ಕುಂಡಲಧರಂ ಕೃಷ್ಣಂ ಕೃಷ್ಣಂ ವಂದೇ ಜಗದ್ಗುರುಂ. ಮಂದಾರಗಂಧಸಂಯುಕ್ತಂ ಚಾರುಹಾಸಂ ಚತುರ್ಭುಜಂ ಬರ್ರಿಪಿಂಚಾವಚೂಡಾಂಗಂ ಕೃಷ್ಣಂ ವಂದೇ ಜಗದ್ಗುರುಂ. ಈ ರೀತಿ ಸರಳದ ಶ್ಲೋಕ ಈ ವಿಡಿಯೋ ಕೆಳಗೆ ಹಾಕಿರ್ತೇನೆ ಅಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.